ಜನಪ್ರಿಯ ಶಾಸಕಿಯಾದಂಥ ರೂಪಾ ಶಶಿಧರ್ ಅವರಿಗೆ KGF ಕ್ಷೇತ್ರದಲ್ಲಿ ವಿಲೇವಾರಿ ಮಾಡಲು ಜಾಗನೂ ಕೊಡೋದಿಲ್ಲ, ಅದಕ್ಕೆ ಅವಕಾಶನೂ ಕೊಡಲ್ಲ. KGF ಕ್ಷೇತ್ರದಲ್ಲಿ ಬೆಂಗಳೂರು ಘನತ್ಯಾಜ್ಯ ಒಂದು ಕಸವನ್ನು ಸುರಿಯಲು ಜಾಗ ಗುರುತಿಸುವ ಜಿಲ್ಲಾಡಳಿತದ ರೈತ ವಿರೋಧಿ ಮತ್ತು ಜನವಿರೋಧಿ ನಿರ್ಣಯವನ್ನು ಖಂಡಿಸಿ ಇಲ್ಲಿಯ ಜನಪ್ರಿಯ ಶಾಸಕಿಯಾದಂಥ ರೂಪಾ ಶಶಿಧರ್ ಅವರಿಗೆ ರೈತ ಸಂಘದಿಂದ ಮನವಿಯನ್ನು ನೀಡಿ ಅವರ ಜೊತೆ ಚರ್ಚೆ ಮಾಡಿ ಯಾವುದೇ ಕಾರಣಕ್ಕೂ ಚಿನ್ನವನ್ನು ಕೊಟ್ಟಂತಹ ಈ ಒಂದು KGF ವ್ಯಾಪ್ತಿಯಲ್ಲಿ ಕಸವನ್ನು ಸುರಿದು ಸೊಳ್ಳೆಗಳು ಮತ್ತು ನೊಣಗಳು ಉತ್ಪತ್ತಿ ಮಾಡಿ ಜನರ ಆರೋಗ್ಯವನ್ನು ಕೆಡಿಸಬಾರ್ದಂತೇಳಿ ಮಾನ್ಯ ಶಾಸಕಿಯವರಿಗೆ ನಾವು ಮನವಿಯನ್ನು ಮಾಡಿದ್ವಿ. ಅದರಂತೆ ಮಾನ್ಯ ಜನಪ್ರಿಯ ಶಾಸಕರಾದ ರೂಪಾ ಶಶಿಧರ್ ಅವರು ಯಾವುದೇ ಕಾರಣಕ್ಕೂ ಈ ಕಸ ಇಲ್ಲಿ ನಾವು ವಿಲೇವಾರಿ ಮಾಡಲು ಜಾಗನೂ ಕೊಡೋದಿಲ್ಲ, ಅದಕ್ಕೆ ಅವಕಾಶನೂ ಕೊಡಲ್ಲ. ಅಂತಹ ಪರಿಸ್ಥಿತಿ ಬಂದರೆ ನನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಜನಸಾಮಾನ್ಯರ ಹೋರಾಟದಲ್ಲಿ ಭಾಗಿಗೊಳ್ತೀನಿ ಅಂತೇಳಿ ನಮಗೆ ಭರವಸೆಯನ್ನು ನೀಡಿದ್ದಾರೆ. ಅದರಂತೆ ನಾವು ಸಹ ಮನವಿಯನ್ನು ನೀಡಿ ಅದರ ಜೊತೆ ಕೈಗಾರಿಕೆಗಳಾಗಿರ್ಬೋದು, ಮಾರುಕಟ್ಟೆಗೆ ಇರ್ಬೋದು, ಮತ್ತಿತರ ಒಂದು ಪೊಲೀಸಿಗಿರ್ಬೋದು ಜಾಗವನ್ನು ಕೊಟ್ಟಿದ್ದರೆ ಅದರಂತೆ ಅಭಿವೃದ್ಧಿ ಕಾರ್ಯಗಳಿಗೆ ಕೆಲಸಕ್ಕೆ ನಮ್ಮ ಜಮೀನನ್ನು ಸಹ ಬೇಕಾದ್ರೆ ಕೊಡ್ತೀವಿ ಅಂತೇಳಿ ಅವರಿಗೆ ನಾವು ಭರವಸೆಯನ್ನು ಕೊಟ್ಟಿದ್ವಿ. ಅವರು ಸಹ ನಮ್ಮ ಭರವಸೆ ಕೊಟ್ಟು ಕಸ ವಿಲೇವಾರಿಗೆ ಜಾಗವನ್ನು ನೀಡುವುದಿಲ್ಲ ಎಂದು ಭರವಸೆ ಕೊಟ್ಟಿದ್ದ ಶಾಸಕರಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.